ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣಾಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀಮುಖ್ಯಪ್ರಾಣಾವತಾರ ಭೂತಾನಾಂ ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ಕೃಪಾಪಾತ್ರಭೂತ ಸಲ್ಲೋಕ ಕೃಪಾಲು ಶ್ರೀ ಬ್ರಹ್ಮರುದ್ರಾದ್ಯರ್ಥಿತ ಭಗವದಾಜ್ಞಾಂ ಶಿರಸಿ ಪರಮಾದರೇಣ ಅನರ್ಘ್ಯ ಶಿರೋರತ್ನವತ್ ನಿಧಾಯ ತಥಾ ಅಶೇಷದೇವತಾ ಪ್ರಾರ್ಥನಾಂ ಹಾರವತ್ ಹೃದಿ ನಿಧಾಯ ಸರ್ವಸ್ವಕೀಯ ಸಜ್ಜನಾನುಗ್ರಹೇಚ್ಛಯಾ ಕರ್ಮಭುವಿ ಅವತೀರ್ಣಾನಾಂ ತಥಾ ಅವತೀರ್ಯ ಸಕಲ ಸಚ್ಚಾಸ್ತ್ರಕರ್ತೃಣಾಂ ಸರ್ವದುರ್ಮತಭಂಜಕಾನಾಂ ಅನಾದಿತಃ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ. ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ಮಧ್ವಾಚಾರ್ಯರನ್ನು ರಾಯರು ಸಕಲ ಸಚ್ಛಾಸ್ತ್ರ ಕರ್ತೃಗಳು ಅಂತ ಹೇಳಿದರು. ಸಕಲ ಸಚ್ಛಾಸ್ತ್ರ ಕರ್ತೃಗಳು ಮಧ್ವಾಚಾರ್ಯರು ಎಂಬುವ ವಿಷಯವನ್ನು ನಾವು ಹೇಳಿಕೊಳ್ತಾ, ಮಧ್ವಾಚಾರ್ಯರು ಮೂವತ್ತೇಳು ಗ್ರಂಥಗಳನ್ನು ಬರೆದರು, ಅದು ಸರ್ವಮೂಲ ಗ್ರಂಥಗಳು ಎಂದು ಪ್ರಸಿದ್ಧಿ. ಅವುಗಳನ್ನು ನಾವು ವಿಭಾಗಿಸಿಕೊಂಡು ಪುರಾಣ ಪ್ರಸ್ಥಾನ, ಇತಿಹಾಸ ಪ್ರಸ್ಥಾನ, ಉಪನಿಷತ್ ಪ್ರಸ್ಥಾನ, ಗೀತಾ ಪ್ರಸ್ಥಾನ ಅಂತ ಕ ಅನೇಕ ಭಾಗಗಳಾಗಿ ವಿಭಾಗಿಸಿಕೊಂಡು ಈ ಸಂದರ್ಭದಲ್ಲಿ ಆ ಗ್ರಂಥಗಳ ಅತಿ ಸಂಕ್ಷಿಪ್ತ ಪರಿಚಯವನ್ನು ನಾವು ಮಾಡಿಕೊಳ್ತಾ ಇದ್ದೇವೆ. ಆ ಕ್ರಮದಲ್ಲಿ ಉಪನಿಷತ್ ಪ್ರಸ್ಥಾನವನ್ನು ತಗೊಂಡು ಉಪನಿಷತ್ ಪ್ರಸ್ಥಾನದ ದಶೋಪನಿಷತ್ ಭಾಷ್ಯಗಳ ಪ್ರವಚ ಪರಿಚಯವನ್ನು ಮಾಡಿಕೊಳ್ತಾ ಇದ್ದೇವೆ. ಇಲ್ಲಿಯವರೆಗೂ ನಾವು ದಶೋಪನಿಷತ್ತುಗಳಲ್ಲಿ ಐದು ಉಪನಿಷತ್ ಭಾಷ್ಯಗಳನ್ನು ಪರಿಚಯ ಮಾಡಿಕೊಂಡಿದ್ದೇವೆ. ಈಶಾವಾಸ್ಯೋಪನಿಷತ್ ಭಾಷ್ಯ, ತಲವಕಾರೋಪನಿಷತ್ ಭಾಷ್ಯ, ಕಾಠಕೋಪನಿಷತ್ ಭಾಷ್ಯ, ಷಟ್ಪ್ರಶ್ನೋಪನಿಷತ್ ಭಾಷ್ಯ, ಅಥರ್ವಣೋಪನಿಷತ್ ಭಾಷ್ಯ ಪರಿಚಯ ಮಾಡಿಕೊಂಡಿದ್ದೇವೆ. ಇನ್ನು ಉಳಿದ ಐದು ಉಪನಿಷತ್ ಭಾಷ್ಯಗಳನ್ನು ನಾವು ಇವತ್ತು ಪರಿಚಯ ಮಾಡಿಕೊಳ್ಳೋಣ. ಮಾಂಡೂಕೋಪನಿಷತ್ ಭಾಷ್ಯ. ಮಾಂಡೂಕ ಉಪನಿಷತ್ತು ಅಥರ್ವವೇದಕ್ಕೆ ಸೇರಿದ್ದು. ಮಂಡೂಕರೂಪಿ ವರುಣನೇ ಇದಕ್ಕೆ ಋಷಿಯಾಗಿದ್ದಾನೆ. ಆದ ಕಾರಣ ಇದಕ್ಕೆ ಮಾಂಡೂಕೋಪನಿಷತ್ತು ಅಂತ ಹೆಸರು. ವಿಶ್ವತೈಜಸ ಪ್ರಾಜ್ಞ ತುರಿಯ ಎಂಬ ನಾಲ್ಕು ಭಗವದ್ರೂಪಗಳು ಈ ಉಪನಿಷತ್ತಿನ ಪ್ರತಿಪಾದ್ಯ ದೇವತೆಗಳು. ಈ ಉಪನಿಷತ್ತು ಏನು ಹೇಳುತ್ತೆ? ಓಂಕಾರ ವಾಚ್ಯನಾದವನು ಅಕ್ಷರನಾಮಕ ಭಗವಂತ. ಭಗವಂತನೇ ಆತನೇ ಭೂತ ವರ್ತಮಾನ ಭವಿಷ್ಯತ್ ಎಂಬ ಮೂರು ಕಾಲಗಳಲ್ಲೂ ತ್ರಿಕಾಲಗಳಲ್ಲೂ ಒಂದೇ ರೀತಿಯಾಗಿ ಪರಿಪೂರ್ಣನಾಗಿದ್ದು ಓಂ ಎಂದು ಕರೆಯಲ್ಪಡ್ತಾನೆ. ಭಗವಂತನು ಎಲ್ಲ ಕಡೆ ಪರಿಪೂರ್ಣನಾಗಿದ್ದಾನೆ. ಲಕ್ಷ್ಮೀ ಬ್ರಹ್ಮಾದಿ ಸಕಲ ಸಕಲರಿಗೂ ಅವನೇ ಅಂತರ್ನಿಯಾಮಕನಾಗಿ ಸ್ವಾಮಿಯಾಗಿದ್ದಾನೆ. ಈ ಭಗವಂತನೇ ವಿಶ್ವ ತೈಜಸ ಪ್ರಾಜ್ಞ ತುರಿಯ ನಾಮಕನಾಗಿ ಜೀವರ ನಾಲ್ಕು ಅವಸ್ಥೆಗಳು, ಜಾಗೃತಾವಸ್ಥೆ, ಸ್ವಪ್ನಾವಸ್ಥೆ, ಸುಷುಪ್ತಿ ಅವಸ್ಥೆ, ತುರಿಯಾವಸ್ಥೆ, ಈ ನಾಲ್ಕು ಅವಸ್ಥೆಗಳಿಗೂ ಭಗವಂತ ವಿಶ್ವ ತೈಜಸ ಪ್ರಾಜ್ಞ ತುರಿಯ ನಾಮಕನಾಗಿ ಈ ಭಗವದ್ರೂಪಗಳಿಂದ ನಿಯಾಮಕನಾಗಿದ್ದಾನೆ. ವಿಶ್ವನಾಮಕನಾಗಿ ಬಲಗಣ್ಣಿನ ತುದಿಯಲ್ಲಿದ್ದು ಜಾಗೃತಾವಸ್ಥ ಪ್ರೇರಕನಾಗಿ, ಅದೇ ಭಗವಂತ ಕಂಠದಲ್ಲಿ ತೈಜಸನಾಮಕನಾಗಿ ಸ್ವಪ್ನಾವಸ್ಥ ಪ್ರೇರಕನಾಗಿ, ಅದೇ ಭಗವಂತ ಪ್ರಾಜ್ಞನಾಮಕನಾಗಿ ಹೃದಯದಲ್ಲಿದ್ದು ಸುಷುಪ್ತಿ ಅವಸ್ಥ ಪ್ರೇರಕನಾಗಿ ನಿಯಾಮಕನಾಗಿ, ಅದೇ ಭಗವಂತ ತುರಿಯ ನಾಮಕನಾಗಿ ಮುಕ್ತಿಯಲ್ಲಿ ಆನಂದಾನುಭವವನ್ನು ಜೀವರಿಗೆ ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಈ ಉಪನಿಷತ್ತಿನಲ್ಲಿ ಭಗವಂತನ ವೈಶಿಷ್ಟ್ಯವನ್ನು, ಭಗವಂತ ಸರ್ವೋತ್ತಮ ಎಂಬುವ ವಿಷಯವನ್ನು ಮಧ್ವಾಚಾರ್ಯರು ಈ ಭಾಷ್ಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇನ್ನು ತೈತ್ತಿರೀಯೋಪನಿಷತ್ ಭಾಷ್ಯ. ಈ ತೈತ್ತಿರೀಯೋಪನಿಷತ್ತು ಕೃಷ್ಣ ಯಜುರ್ವೇದದ ಯಜುರ್ವೇದಕ್ಕೆ ಸಂಬಂಧಪಟ್ಟ ತೈತ್ತಿರೀಯಾರಣ್ಯಕಕ್ಕೆ ಸೇರಿದ್ದು. ವಿಷ್ಣು, ಬ್ರಹ್ಮ, ವರುಣ ಮತ್ತು ಭೃಗು ಈ ಉಪನಿಷತ್ತಿನ ಋಷಿಗಳು. ಸೂರ್ಯಮಂಡಲಸ್ಥನಾದ ಶ್ರೀಹರಿಯ ನಾರಾಯಣಾದಿ ಪಂಚರೂಪಗಳು ಈ ಉಪನಿಷತ್ತು ಪ್ರತಿಪಾದಿಸುವ ದೇವತೆಗಳು. ಈ ಉಪನಿಷತ್ತಿನಲ್ಲಿ ಶಿಕ್ಷಾವಲ್ಲಿ, ಬ್ರಹ್ಮವಲ್ಲಿ ಮತ್ತು ಭೃಗವಲ್ಲಿ ಎಂಬುವಂತಹ ಭೃಗುವಲ್ಲಿ ಎಂಬ ಮೂರು ಅಧ್ಯಾಯಗಳಿದೆ. ಶಿಕ್ಷಾವಲ್ಲಿ ಅಧ್ಯಾಯ ಮಂತ್ರದಿಂದ, ಶಾಂತಿ ಮಂತ್ರದಿಂದ ಪ್ರಾರಂಭವಾಗಿ ವರ್ಣಾದಿಗಳನ್ನು, ಲೋಕ ಮೊದಲಾದ ಐದು ಅಧಿಕರಣಗಳನ್ನು ನಿರೂಪಿಸುತ್ತೆ. ಅಷ್ಟೇ ಅಲ್ಲದೆ ಸಾಧಕನು ತತ್ವಜ್ಞಾನ ಪ್ರಾಪ್ತಿಗಾಗಿ ಮಾಡಬೇಕಾದ ಮುಖ್ಯ ಸಾಧನವಾದ ಸ್ವಾಧ್ಯಾಯ ಪ್ರವಚನಗಳ ಸ್ವರೂಪ ಇಲ್ಲಿ ನಮಗೆ ನಿರೂಪ ನಿರೂಪಿಸಲ್ಪಟ್ಟಿದೆ. ಅಧ್ಯಯನ ಅಧ್ಯಯನ ಪೂರೈಸಿದ ಮೇಲೆ ಶಿಷ್ಯನಿಗೆ ಕೊಡುವ ಸ್ನಾತಕೋತ್ಸವದ ವಿಷಯಗಳು ಸತ್ಯಂವದ ಧರ್ಮಂಚರ ಎಂಬುವಂತಹ ಉಪದೇಶ ಇಲ್ಲಿ ಹೇಳಲ್ಪಟ್ಟಿದೆ. ಇನ್ನು ಬ್ರಹ್ಮವಲ್ಲಿ ಅಧ್ಯಾಯದಲ್ಲಿ ಬ್ರಹ್ಮಜ್ಞಾನಿ ತನ್ನ ಹೃದಯದಲ್ಲಿ ನೆಲೆಸಿರುವ ಪರ ಭಗವಂತನನ್ನು ಆರಾಧಿಸಿ ಮುಕ್ತಿಯನ್ನು ಪಡೆಯುವ ರೀತಿ, ಮಾರ್ಗ ನಿರೂಪಿಸಲ್ಪಟ್ಟಿದೆ. ಇನ್ನು ಭೃಗುವಲ್ಲಿಯಲ್ಲಿ ಭೃಗುಮುನಿ ತನ್ನ ತಂದೆಯಾದ ವರುಣನ ಹತ್ತಿರಿಗೆ ಹೋಗಿ ಭಗವಂತನ ಸ್ವರೂಪವನ್ನು ತಿಳಿದುಕೊಳ್ಳುವುದಕ್ಕೆ ಮಾಡುವ ಪ್ರಯತ್ನದ ವಿವರಣೆ ಭೃಗುವಲ್ಲಿಯಲ್ಲಿದೆ. ಇನ್ನು ಐತರೇಯೋಪನಿಷತ್ ಭಾಷ್ಯ. ದಶೋಪನಿಷತ್ತುಗಳಲ್ಲಿ ಋಗ್ವೇದಕ್ಕೆ ಸೇರಿದಂತಹ ಏಕಮಾತ್ರ ಉಪನಿಷತ್ತು ಅಂತ ಹೇಳಿದರೆ ಐತರೇಯೋಪನಿಷತ್ತು. ಮಹೈತರೇಯೋಪನಿಷತ್ತು, ಬಹ್ವೈಚೋಪನಿಷತ್ತು, ಮಹಾಭೂತಿಶ್ರುತಿ ಎಂದು ಈ ಉಪನಿಷತ್ತಿಗೆ ಹೆಸರುಗಳಿವೆ. ಮಧ್ವಾಚಾರ್ಯರಿಗೆ ಅತಿ ಪ್ರಿಯವಾದದ್ದು ಈ ಮಹೈತರು ಮನ ನಮಗೆ ಈ ಐತರೇಯೋಪನಿಷತ್ತು. ಈ ಐತರೇಯೋಪನಿಷತ್ತಿನ ಪ್ರವಚನವನ್ನು ಅನೇಕ ಮಾರು ಮಾಡಿದ್ದಾರೆ ಮಧ್ವಾಚಾರ್ಯರೆಂದು ಸುಮಧ್ವ ವಿಜಯದಲ್ಲಿ ಉಲ್ಲೇಖವೂ ಇದೆ.
ಇದು ಆಚಾರ್ಯರ ಮೊದಲನೆಯ ಭಾಷ್ಯ. ಈ ಉಪನಿಷತ್ತಿಗೆ ಭಾಷ್ಯ ಬರೆದಿದ್ದು ಮೊದಲನೇ ಭಾಷ್ಯ ಅಂತ ಹೇಳ್ತಾರೆ. ಈ ಐತರೇಯೋಪನಿಷತ್ತಿನಲ್ಲಿ ಒಂಬತ್ತು ಅಧ್ಯಾಯಗಳು ಇವೆ. ಈ ಉಪನಿಷತ್ತಿನಲ್ಲಿ ಹೇಳಿರುವ ವಿಷಯ ಭಗವಂತನನ್ನ ಉಕ್ತ, ಅರ್ಕ, ಬೃಹತ್, ಪವಮಾನ ಎಂಬುದಾಗಿ ಉಪಾಸನೆ ಮಾಡಬೇಕು. ಸರ್ವ ಶಬ್ದಗಳು, ಸಕಲ ಸಚ್ಚಾಸ್ತ್ರಗಳು ಎಲ್ಲವೂ ಕೂಡ ಭಗವಂತನ ಪರವಾಗಿಯೇ ಇದೆ ಅಂತ ಆಚಾರ್ಯರು ಭಾಷ್ಯದಲ್ಲಿ ತಿಳಿಸ್ಕೊಡ್ತಾರೆ. ಇನ್ನು ಐತರೇಯೋಪನಿಷತ್ ಭಾಷ್ಯದ ಮುಖ್ಯ ಸಾರವೇನು ಅಂತ ಹೇಳಿದರೆ, ಈ ಉಪನಿಷತ್ ಭಾಷ್ಯದಲ್ಲಿ ಆಚಾರ್ಯರು ಹರಿ ಸರ್ವೋತ್ತಮತ್ವ, ವಾಯು ಜೀವೋತ್ತಮತ್ವವನ್ನು ವಿಶೇಷವಾಗಿ ನಿರೂಪಣೆ ಮಾಡ್ತಾರೆ. ಇನ್ನು ಛಾಂದೋಗ್ಯೋಪನಿಷತ್ ಭಾಷ್ಯ. ಛಾಂದೋಗ್ಯೋಪನಿಷತ್ತು ಸಾಮವೇದಕ್ಕೆ ಸೇರಿದ್ದು. ದೊಡ್ಡ ಉಪನಿಷತ್ತುಗಳಲ್ಲಿ ಇದು ಮೂರನೆಯ ಉಪನಿಷತ್ತು. ಹಯಗ್ರೀವರೂಪಿ ನಾರಾಯಣನು ಮುಖ್ಯತಃ ಈ ಉಪನಿಷತ್ತಿನ ಋಷಿಯಾಗಿದ್ದಾನೆ. ಅನಂತರ ರಮಾಬ್ರಹ್ಮಾದಿಗಳು ಋಷಿಗಳು, ಶೇಷ ಋಷಿಗಳು, ರಮಾಬ್ರಹ್ಮಾದಿಗಳು ಋಷಿಗಳು. ಶೇಷಶಾಯಿ ರೂಪಿಯಾದ ನಾರಾಯಣನೇ ಈ ಉಪನಿಷತ್ತಿನ ಪ್ರತಿಪಾದ್ಯ ದೇವತೆ. ಓಂಕಾರದ ಅರ್ಥ, ಉದ್ಗೀತ ಶಬ್ದಾರ್ಥ, ಆಖಣಾಶ್ಮ ಸಮತ್ವ ನಿರೂಪಣೆ, ವಾಯುದೇವರಿಗೆ ವಾಯುದೇವರಿಗೆ ಆಕಣಾಶ್ಮ ಸಮತ್ವ ನಿರೂಪಣೆ ಮೊದಲಾದ ವಿಷಯಗಳು ಈ ಉಪನಿಷತ್ತಿನಲ್ಲಿ, ಉಪನಿಷತ್ ಭಾಷ್ಯದಲ್ಲಿ ಹೇಳಲ್ಪಟ್ಟಿದೆ. ಮುಖ್ಯವಾಗಿ ಒಬ್ಬ ಮನುಷ್ಯನ ಜೀವನ ಒಂದು ಸವನಾತ್ಮಕವಾದದ್ದು, ಯಜ್ಞರೂಪವಾದದ್ದು. ಮನುಷ್ಯನ ಜೀವನವನ್ನು ಸವನತ್ರಯಾತ್ಮಕ ಎಂದು ವರ್ಣಿಸತ್ತೆ, ಬಣ್ಣಿಸತ್ತೆ ಈ ಛಾಂದೋಗ್ಯೋಪನಿಷತ್ತು. ಒಬ್ಬ ಮನುಷ್ಯನ ಮೊದಲ ಇಪ್ಪತ್ನಾಲ್ಕು ವರ್ಷಗಳು ಪ್ರಾತಃಸವನ, ಆಮೇಲಿನ ನಲವತ್ನಾಲ್ಕು ವರ್ಷಗಳು ಮಾಧ್ಯಂದಿನ ಸವನ, ಆಮೇಲಿನ ನಲವತ್ತೆಂಟು ವರ್ಷಗಳು ಸಾಯಂ ಸವನ. ಒಟ್ಟು ಮನುಷ್ಯನ ಆಯುರ್ದಾಯ ನೂರ ಹದಿನಾರು ವರ್ಷಗಳು ಎಂದು ಛಾಂದೋಗ್ಯೋಪನಿಷತ್ತು ಹೇಳುತ್ತೆ. ಮೊದಲು ಇಪ್ಪತ್ನಾಲ್ಕು ವರ್ಷಗಳು ಯಜ್ಞ, ಇದಕ್ಕೆ ದೇವತೆಗಳು ವಸುಗಳು. ಇದರ ಛಂದಸ್ಸು ಗಾಯತ್ರಿ ಛಂದಸ್ಸು, ಇಪ್ಪತ್ನಾಲ್ಕು ಅಕ್ಷರಗಳು, ಇಪ್ಪತ್ನಾಲ್ಕು ವರ್ಷ. ಆಮೇಲೆ ಮಾಧ್ಯಂದಿನ ಸವನಕ್ಕೆ ದೇವತೆ ರುದ್ರ ರುದ್ರರು ರುದ್ರದೇವರು. ತ್ರಿಷ್ಟುಪ್ ಛಂದಸ್ಸು ನಲವತ್ನಾಲ್ಕು ಅಕ್ಷರಗಳು, ನಲವತ್ನಾಲ್ಕು ವರ್ಷ. ಸಾಯಂ ಸವನಕ್ಕೆ ಆದಿತ್ಯರು ದೇವತೆಗಳು, ಜಗತಿ ಛಂದಸ್ಸು ನಲವತ್ತೆಂಟು ಅಕ್ಷರಗಳು, ನಲವತ್ತೆಂಟು ವರ್ಷಗಳು. ಮನುಷ್ಯನ ಜೀವನ ಸವನತ್ರಯಾತ್ಮಕವಾದದ್ದು ಅಂತ ಹೇಳ್ತಾ, ನಮಗೆ ಹುಟ್ಟಿದಾಗಿಂದ ಇಪ್ಪತ್ನಾಲ್ಕು ವರ್ಷಗಳು ಕಳೆದಾಗ, ಇಪ್ಪತ್ನಾಲ್ಕು ವರ್ಷಗಳು ಪೂರ್ತಿಯಾದ ನಂತರ ಆ ಯಜ್ಞ ದೇವತೆಗಳಿಗೂ ಆ ಯಜ್ಞ ದೇವತಾಂತರ್ಯಾಮಿಯಾದ ಭಗವಂತನಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಿ ಈ ಪ್ರಾತಃಸವನ ಮುಗಿದು ನನ್ನ ಆಯುರ ಆರೋಗ್ಯದಿಂದ ಮಾಧ್ಯಂದಿನ ಸವನಕ್ಕೆ ಕಳಿಸ್ಕೊಡ್ತಾ ಇದ್ದೀರಿ ಅಂತ ಪ್ರಾತಃಸವನದ ಅಭಿಮಾನಿ ದೇವತೆ ಅಂತರ್ಯಾಮಿ ಭಗವಂತನಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ, ಮಾಧ್ಯಂದಿನ ಸವನವೂ ಕೂಡ ನನಗೆ ಆಯುರ ಆರೋಗ್ಯವನ್ನು ಕೊಟ್ಟು ನಿರ್ವಿಘ್ನವಾಗಿ ನಿರಾಟಂಕವಾಗಿ ಮಾಧ್ಯಂದಿನ ಸವನವೂ ನಡೆಯಲಿ ಅಂತ ಪ್ರಾರ್ಥಿಸಬೇಕು. ಮಾಧ್ಯಂದಿನ ಸವನಾದ ನಂತರ ಅದೇ ರೀತಿಯಾಗಿ ಭಗವಂತನಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ಸಾಯಂ ಸವನವನ್ನು ಹಾಗೆ ಆಯುರಾರೋಗ್ಯದಿಂದ ನಡೆಸಿಕೊಡಬೇಕು ಅಂತ ಪ್ರಾರ್ಥನೆ ಮಾಡಬೇಕು. ಈ ರೀತಿಯಾಗಿ ಮನುಷ್ಯನ ಆಯುರ್ದಾಯ ನೂರ ಹದಿನಾರು ವರ್ಷ, ಮನುಷ್ಯನ ಒಂದು ಜೀವನ ಸವನತ್ರಯಾತ್ಮಕವಾದದ್ದು ಅಂತ ಸುಂದರವಾಗಿ ನಮಗೆ ಈ ಛಾಂದೋಗ್ಯೋಪನಿಷತ್ತು ತಿಳಿಸಿಕೊಡತ್ತೆ. ಇನ್ನು ಕೊನೆಯ ಉಪನಿಷತ್ ಭಾಷ್ಯ ಬೃಹದಾರಣ್ಯಕೋಪನಿಷತ್ ಭಾಷ್ಯ. ಬೃಹದಾರಣ್ಯಕೋಪನಿಷತ್ತು ದಶೋಪನಿಷತ್ತುಗಳಲ್ಲಿ ದೊಡ್ಡದು. ಶುಕ್ಲ ಯಜುರ್ವೇದಕ್ಕೆ ಸೇರಿದ ಈ ಉಪನಿಷತ್ತಿಗೆ ಬ್ರಹ್ಮ, ಸೂರ್ಯ, ಯಾಜ್ಞವಲ್ಕ್ಯ, ಕಣ್ವರು ಋಷಿಗಳು. ಲಕ್ಷ್ಮೀಪತಿಯಾದ ನಾರಾಯಣನೇ ಪ್ರತಿಪಾದ್ಯ ದೇವತೆ. ಇದಕ್ಕೆ ವಾಜಸನೇಯೋಪನಿಷತ್ತು, ಕಣ್ವೋಪನಿಷತ್ತು ಅಂತ ಕೂಡ ಇದಕ್ಕೆ ಹೆಸರುಗಳಿದೆ. ಇದರಲ್ಲಿ ಒಟ್ಟು ಆರು ಅಧ್ಯಾಯಗಳಿದೆ. ಇಲ್ಲಿ ಈ ಉಪನಿಷತ್ತಿನಲ್ಲಿ ಭಗವಂತನು ಲಯಕರ್ತ ಅಂತ ಹೇಳ್ತಾ ಮತ್ತು ತತ್ವಾಭಿಮಾನಿ ದೇವತೆಗಳಲ್ಲಿ ತಾರತಮ್ಯ ನಿರ್ಣಯಕ್ಕೆ ಪ್ರಯೋಗ ನಡೀತು ಅಂತ ಮೊದಲಾದ ಅನೇಕ ತತ್ವದ ವಿಷಯಗಳನ್ನು ಈ ನಮಗೆ ಬೃಹದಾರಣ್ಯಕೋಪನಿಷತ್ತಿನಲ್ಲಿ ಉಪನಿಷತ್ ಭಾಷ್ಯದಲ್ಲಿ ನಮಗೆ ತಿಳಿಸಿಕೊಡ್ತಾರೆ ಮಧ್ವಾಚಾರ್ಯರು. ಒಟ್ಟಾರೆ ಈ ದಶೋಪನಿಷತ್ ಭಾಷ್ಯದಲ್ಲಿ ಅನೇಕ ಪ್ರಮೇಯಗಳು ತುಂಬಿವೆ. ಈ ರೀತಿಯಾಗಿ ಮಧ್ವಾಚಾರ್ಯರ ಮೂವತ್ತೇಳು ಗ್ರಂಥಗಳಲ್ಲಿ ದಶೋಪನಿಷತ್ ಭಾಷ್ಯಗಳು ಒಂದು ಭಾಗ. ಇದೇ ಉಪನಿಷತ್ ಪ್ರಸ್ಥಾನ. ಇವತ್ತು ಈ ಇವತ್ತಿಗೆ ಉಪನಿಷತ್ ಭಾಷ್ಯಗಳ ದಶೋಪನಿಷತ್ ಭಾಷ್ಯ ಗ್ರಂಥಗಳ ಅತಿ ಸಂಕ್ಷಿಪ್ತ ಪರಿಚಯವನ್ನು ಮುಗಿಸಿ ನಾಳೆ ಮುಂದೆ ನಾವು ಸರ್ವಮೂಲ ಗ್ರಂಥಗಳ ಉಳಿದ ಗ್ರಂಥಗಳ ಪ್ರಸ್ಥಾನಗಳ ವಿಷಯಗಳನ್ನು ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.